Hi friends, welcome back to my channel. ನಾನು ಶೋಭಾ. ನಾನಿವತ್ತು ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ದಿದ್ದಂಥ ಲಿಂಬೆ ಹುಳಿ ಚಾಕ್ಲೇಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಒಂದೇ ಒಂದು ಆರೆಂಜ್ ಫ್ರೂಟ್ಸಲ್ಲಿ ಯಾವ ರೀತಿ ನಾವು ಲಿಂಬೆ ಹುಳಿ ಚಾಕ್ಲೇಟ್ನ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ನೋಡ್ಕೊಂಬರೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಕೇವಲ ಎರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ತುಂಬಾ ರುಚಿಯಾಗಿರುವಂಥ ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ದಂಥ ಲಿಂಬೆ ಹುಳಿ ಚಾಕ್ಲೇಟ್ನ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ಹೆಲ್ದಿಯಾಗಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇದ್ದೀನಿ. ನಾನು ಒಂದು ಆರೆಂಜ್ ತೊಗೊಂಡಿದ್ದೀನಿ. ಸೊ ಯಾವುದೇ ರೀತಿ ಆರೆಂಜ್ನ ತೊಗೋಬೋದು. ಈ ರೀತಿಯಾಗಿ ಒಂದು ಆರೆಂಜ್ ಹಣ್ಣಿಗೆ ಒಂದು ಕಪ್ ಸಕ್ಕರೆ ಸರಿ ಹೋಗುತ್ತೆ. ಮತ್ತು ಈ ರೀತಿಯಾಗಿ ಮೋಲ್ಡ್ ಇರಬೇಕಾಗತ್ತೆ ನಮಗೆ ಚಾಕ್ಲೇಟ್ ಮಾಡೋದಕ್ಕೆ. ಸೊ ಒಂದು ಎರಡು ಅವರ್ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮಗೆ ಚಾಕ್ಲೇಟ್ ಆಗಿ ರೆಡಿಯಾಗಿ ಬರುತ್ತೆ. ಸೊ ಬನ್ನಿ ಮಾಡ್ಕೊಳ್ಳೋದನ್ನು ನೋಡ್ಕೊಂಬರೋಣ. ಚಾಕ್ಲೇಟ್ ಯಾವ ರೀತಿ ಮಾಡ್ಕೊಳ್ಳೋದು ಸಿಂಪಲ್ಲಾಗಿ ಮತ್ತು ತುಂಬಾ ರುಚಿಯಾಗಿ ಹುಳಿ ಹುಳಿಯಾಗಿರುವಂಥ ಚಾಕ್ಲೇಟ್ನ ನೋಡ್ಕೊಬರೋಣ. ನೋಡಿ, ಒಂದು ಕಡಾಯಿಗೆ ಇವಾಗ ಸಕ್ಕರೆನ ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ನೀರು ಹಾಕ್ಕೊತೀನಿ, ಯಾಕಂದರೆ ಇವಾಗ ನಾನು ಆರೆಂಜ್ ಜ್ಯೂಸ್ ಕೂಡ ಹಾಕ್ಕೊತೀನಿ. ಇಷ್ಟಾದರೆ ಸಾಕು. ಸಕ್ಕರೆನ ಕರಗಿಸ್ಕೊಂಡ್ಬಿಡೋಣ. ಇದು ಸಕ್ಕರೆ ಕರಗೋ ಅಷ್ಟರಲ್ಲಿ ನಾನು ಈ ಕಡೆ ಆರೆಂಜ್ ಜ್ಯೂಸ್ನ ತೆಗೆದಿದ್ದೀನಿ. ಸೊ ಆರೆಂಜ್ ಜ್ಯೂಸ್ನ ಹಾಗೆ ಕೂಡ ತೆಗಿಬೋದು, ಇಲ್ಲ ಬೀಜ ಎಲ್ಲ ರಿಮೂವ್ ಮಾಡಿಬಿಟ್ಟು ನಾವು ಹಾಗೆ ಮಿಕ್ಸಿ ಜಾರ್ಗೆ ತೆಗೆದ್ಬಿಟ್ಟು ಒಂದು ಸ್ಟೇನರಲ್ಲಿ ಸೋದಿಸ್ಕೊಂಡ್ಬಿಡೋಣ. ಸೊ ಬನ್ನಿ ಯಾವ ರೀತಿ ಮಾಡ್ಕೋತೀನಿ ಅಂಥೇಳಿ ನೋಡಿ. ನೋಡಿ, ಫಸ್ಟು ಆರೆಂಜ್ ಸಿಪ್ಪೆ ಎಲ್ಲನೂ ರಿಮೂವ್ ಮಾಡ್ಕೊಂಬಿಡೋಣ. ಸೊ ಆರೆಂಜ್ ಸಿಪ್ಪೆ ನಮಗೆ ಇದು ಕೂಡ ಯೂಸ್ ಬರುತ್ತೆ. ಸೊ ಇದನ್ನು ಏನಕ್ಕೆ ಯೂಸ್ ಅಂದರೆ ಇದನ್ನು ಒಣಗಿಸ್ಬಿಟ್ಟು ನಾವು ಫೇಸ್ ಪ್ಯಾಕ್ ಕೂಡ ಯೂಸ್ ಮಾಡ್ಕೋಬೋದು, ಪುಡಿ ಮಾಡಿ ಎತ್ತಿಕೊಂಡು. ಸೊ ಹಾಗಾಗಿ ನಾನು ಇದನ್ನು ಹಾಗೆ ಇಡ್ತೀನಿ. ಮತ್ತು ಇದರಲ್ಲಿ ಫುಲ್ ಏನಿದೆ ಇದು ಕೂಡ ಒಂದು ಸ್ವಲ್ಪ ತುರಿದ್ಬಿಟ್ಟು ನಾನು ಆರೆಂಜ್ ಚಾಕ್ಲೇಟ್ಗೆ ಹಾಕ್ಕೊತೀನಿ. ಇದು ವೈಟ್ ವೈಟ್ ಏನಿದೆ ಇದೆಲ್ಲನೂ ತೆಗಿಬೇಕು. ಸೊ ಇದೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ತುರಿಯೋದ್ರಿಂದ ಕೂಡ ಒಂದು ಸ್ವಲ್ಪ ಸಿಪ್ಪೆನೂ ಬೇಕಾಗುತ್ತೆ ನಮಗೆ, ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ರೀತಿಯಾಗಿ ಇದು ಆರೆಂಜ್ ಸಿಪ್ಪೆ ಹಾಕ್ಕೊಳ್ಳೋದ್ರಿಂದ ಕೂಡ. ಸೊ ಇದನ್ನು ಫಸ್ಟು ತುರ್ಕೊಂಡ್ಬಿಡ್ತೀನಿ. ಇಷ್ಟು ಸಿಪ್ಪೆ ಆದರೆ ಸಾಕಾಗುತ್ತೆ ತುರ್ಕೊಂಡಿರೋದು. ಇದನ್ನು ಕೂಡ ಒಂದು ಬೌಲಲ್ಲಿ ತೆಗೆದು ಇಟ್ಕೊಂಡ್ಬಿಡೋಣ. ಇದು ಒಂದು ನಾವು ತಿಂದಾಗ ಆರೆಂಜು ತುಂಬಾ ಒಂದು ಒಳ್ಳೆ ಫ್ಲೇವರ್ಸ್ ಕೊಡುತ್ತೆ. ಹಾಗಾಗಿ ಈ ರೀತಿಯಾಗಿ ಒಂದು ಸ್ವಲ್ಪನೇ ಸ್ವಲ್ಪ ತುರಿದು ಎತ್ತಿಕೊಂಡ್ಬಿಡೋಣ. ಓಡಿಸು ಒಳಗಡೆ ಇರುವಂಥ ಸಿಪ್ ಬೀಜ ಎಲ್ಲ ತೆಗೆದು ಈ ರೀತಿಯಾಗಿ ಪಲ್ಪ್ನ ಮಾತ್ರ ಈ ಥರ ಮಿಕ್ಸಿ ಜಾರ್ಗೆ ಸೇರಿಸ್ಕೋಬೇಕು. ನಿಮ್ಮ ಹತ್ರ ಜ್ಯೂಸ್ ತೆಗಿಯೋದಿದ್ರೆ ಜ್ಯೂಸ್ ಕೂಡ ತೆಗೆದ್ಬಿಟ್ಟು ಹಾಕ್ಕೋಬೋದು. ಸೊ ಈ ರೀತಿಯಾಗಿ ನಾವು ಹಾಕೋದ್ರಿಂದ ನಮಗೆ ಜ್ಯೂಸ್ ಅನ್ನೋದು ಜಾಸ್ತಿ ಸಿಗುತ್ತೆ. ನೋಡಿ, ಎಲ್ಲನೂ ಅಷ್ಟೇ ನಿಧಾನಕ್ಕೆ ಬೀಜ ಹಾಕಬಾರ್ದು. ಬೀಜ ಎಲ್ಲ ತೆಗೆದು ಮೇಲೆ ಇದೇನಿರುತ್ತೆ ಸೊ ಇದನ್ನು ಕೂಡ ರಿಮೂವ್ ಮಾಡ್ಕೋಬೇಕು. ನೋಡಿ, ಈಸಿಯಾಗಿ ಬೀಜಗಳು ಬಂದ್ಬಿಡತ್ತೆ. ಸೊ ಎಲ್ಲ ಹಣ್ಣನ್ನು ಪೂರ್ತಿಯಾಗಿ ಈ ರೀತಿಯಾಗಿ ಬರೀ ಪಲ್ಪ್ ಮಾತ್ರ ಹಾಕಿ ಮಿಕ್ಸಿನ ಮಾಡಿಕೊಂಡು ಆಮೇಲೆ ಮತ್ತೆ ಸ್ಟೈನರಲ್ಲಿ ಸೋದಿಸ್ಕೋಬೇಕಾಗತ್ತೆ.
ಇದೇ ರೀತಿಯಾಗಿ ಎಲ್ಲನೂ ಸಿಪ್ಪೆ ತೆಗೆದು ಬೀಜ ಎಲ್ಲ ರಿಮೂವ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಇದು ನಾನು ಎಲ್ಲ ಬೀಜ ಎಲ್ಲ ರಿಮೂವ್ ಮಾಡಿ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀರೆಲ್ಲ ಹಾಕ್ಕೊಳ್ಬಾರ್ದು. ಸೊ ಹಾಗೇನೆ ನೈಸಾಗಿ ಜ್ಯೂಸನ್ನ ತೆಗಿಬೇಕು. ಸೊ ತೆಗೆದ್ಬಿಟ್ಟು ಆಮೇಲೆ ಸ್ಟೈನರಿಂದ ನಾವು ಸೋದಿಸ್ಕೊಳ್ಳೋಣ. ಮಾಡಿ ಆಗಿದೆ ಜ್ಯೂಸನ್ನ ತೆಗೆದುಕೊಳ್ಳೋಣ. ಇವಾಗ ಈ ರೀತಿಯಾಗಿ ಜರಡಿನ ಇಟ್ಕೊಂಡು, ಯಾಕಂದರೆ ಅದರಲ್ಲಿ ದಪ್ಪ ದಪ್ಪ ಪೀಸಸ್ ಏನಿರುತ್ತೆ ಅದೆಲ್ಲ ಬಂದುಬಿಡಲಿ ಅನ್ನೋದಕ್ಕೋಸ್ಕರ ಈ ರೀತಿ ರಿಮೂವ್ ಮಾಡ್ಕೋಬೇಕು. ನೀರೇ ಯೂಸ್ ಮಾಡಬೇಡಿ. ಸೊ ಇಷ್ಟು ಆರೆಂಜ್ ಜ್ಯೂಸ್ ಆದರೆ ಸಾಕಾಗತ್ತೆ, ನಮಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಚಾಕ್ಲೇಟು. ನೋಡಿ ಆಗಿದೆ. ಇವಾಗ ಇದನ್ನು ತೆಗೆದುಬಿಡೋಣ. ಇದನ್ನು ನೀವು ಬೇಕಾದರೆ ಫೇಸ್ ಪ್ಯಾಕ್ ಯೂಸ್ ಮಾಡ್ಕೋಬೋದು. ಮತ್ತು ಇಲ್ಲಾಂದರೆ ಇದು ಕೂಡ ಸೇರಿಸ್ತೀವಿ ಅಂದರೆ ನುಣ್ಣಗೆ ನ್ಯಾಶ್ ಆಗಿದೆ, ಇದು ಕೂಡ ಸೇರಿಸ್ಕೋಬೋದು, ಏನು ಪ್ರಾಬ್ಲಮ್ಸ್ ಇಲ್ಲ. ನೋಡಿ ಇಷ್ಟೊಂದು ತಿಕ್ಕಾಗಿ ನಮಗೆ ಆರೆಂಜ್ ಜ್ಯೂಸ್ ಸಿಕ್ಕಿದೆ. ಸೊ ಇವಾಗ ನಾನು ಸಕ್ಕರೆ ಇದರಲ್ಲಿ ಸಕ್ಕರೆ ಮತ್ತು ನೀರು ಹಾಕಿದ್ನಲ್ವ, ಸೊ ಅದೇ ಪಾತ್ರೆಗೆ ಇವಾಗ ಸೊ ಆರೆಂಜ್ ಜ್ಯೂಸ್ನು ಕೂಡ ಸೇರಿಸ್ಕೊಂಬಿಡೋಣ. ಇವಾಗ ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಇಡೋಣ. ಗ್ಯಾಸ್ ಆನ್ ಮಾಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಸೊ ಕಡಾಯಿನ ಇಟ್ಕೊಂಡಿದ್ದೀನಿ. ಇವಾಗ ತಿರ್ಗಿಸ್ಕೊತಾ ಇರೋಣ. ಇದು ಎಲ್ಲಿವರೆಗೂ ಅಂದರೆ ಇದು ಫುಲ್ಲು ಕಾಲು ಭಾಗ ಆಗಬೇಕು, ಅಲ್ಲಿವರೆಗೂ ಇದನ್ನು ತಿರ್ಗಿಸ್ಕೊತಾ ಇದ್ದರೆ ಸೊ ನಮಗೆ ಆರೆಂಜ್ ಕ್ಯಾಂಡಿ ಅನ್ನೋದು ರೆಡಿ ಆಗುತ್ತೆ. ನೋಡ್ಬೋದು ಎಷ್ಟು ನ್ಯಾಚುರಲ್ ಆಗಿ ನಾನು ಯಾವುದೇ ಕಲರ್ನ ಯೂಸ್ ಮಾಡ್ತೀರಾ ಆರೆಂಜಿಂದ ಯಾವ ರೀತಿ ಆರೆಂಜ್ ಚಾಕ್ಲೇಟ್ನ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ತಿರ್ಗಿಸ್ಕೊತ ತಿರ್ಗಿಸ್ಕೊತ ಇದು ಗಟ್ಟಿ ಆಗ್ತಾ ಬರುತ್ತೆ. ಅದಕ್ಕೆ ನಾನು ತೋರಿಸ್ತೀನಿ ಎಲ್ಲಿವರೆಗೂ ಇದನ್ನು ನಾವು ಈ ರೀತಿಯಾಗಿ ಗ್ಯಾಸ್ ಮೇಲೆ ಬೇಯಿಸ್ತಾ ಇರ್ಬೇಕಂತ ಹೇಳಿ ತೋರಿಸ್ತೀನಿ. ಒಳ್ಳೆ ಒಂದು ಸಕ್ಕರೆ ಪಾಕ, ಒಂದೆಳೆ ಪಾಕ ಬರುತ್ತಲ್ಲ, ಸೊ ಅಲ್ಲಿವರೆಗೂ ಇದನ್ನು ನಾವು ಕುದಿಸ್ತಾನೆ ಇರಬೇಕಾಗತ್ತೆ. ಇದನ್ನು ನಾವು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ತೀನಿ. ನೋಡಿ ಇದು ಆರೆಂಜ್ ಇದು ಸಿಪ್ಪೆ ಇತ್ತಲ್ವ, ಅದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕುದೀತಾ ಇದ್ದಂಗೆ ನಾವು ತಿರ್ಗಿಸ್ಕೊಂಡು ಈ ಕಡೆ ಸೈಡಲ್ಲಿ ಇರೋದೆಲ್ಲನೂ ಮಿಕ್ಸ್ ಮಾಡ್ತಾ ಬರಬೇಕು. ಸೊ ಈ ಟೈಮಲ್ಲಿ ಒಂದು ಪಿಂಚ್ ಆಗುವಷ್ಟು ನೀವು ಆರೆಂಜ್ ಕಲರ್ ಬೇಕು ಅಂದರೆ ಬೇಕಾದರೆ ಆರೆಂಜ್ ಫುಡ್ ಕಲರ್ ಯೂಸ್ ಮಾಡ್ಬೋದು. ನಾನು ನ್ಯಾಚುರಲ್ ಆಗಿ ಮಾಡ್ತಾ ಇರೋದ್ರಿಂದ ಸೊ ಯಾವುದು ಆರೆಂಜದು ಕಲರ್ಸ್ನ ಆ್ಯಡ್ ಮಾಡ್ತಾ ಇಲ್ಲ. ಸೊ ನೋಡ್ಬೋದು ಇದು ಕುದೀತಾ ಕುದೀತಾ ನಮಗೆ ಇದು ಅರ್ಧ ಭಾಗದಷ್ಟು ಇರೋದು ಕಾಲು ಭಾಗಕ್ಕೆ ಬರುತ್ತೆ. ಮತ್ತು ಯಾವ ರೀತಿ ನಾವು ಇದು ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ ಅಂದರೆ ಒಂದು ಬೌಲಲ್ಲಿ ಒಂದು ನೀರು ಹಾಕಿ ಸೊ ಇದನ್ನು ಚೆಕ್ ಮಾಡ್ಕೊತಾ ಇರಬೇಕಾಗತ್ತೆ. ಸೊ ಅದು ಇನ್ನೂ ಲೇಟ್ ಆಗುತ್ತೆ. ಕರೆಕ್ಟಾಗಿ ಇದರಲ್ಲಿ ಅರ್ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಕಾಗತ್ತೆ ಈ ಚಾಕ್ಲೇಟ್ ಮಾಡೋದಕ್ಕೆ. ಸೊ ಆಗ್ತಾ ಇರಲಿ, ಹಾಗೆ ಕೈ ಬಿಡದ್ರೆ ತಿರ್ಗಿಸ್ಕೊತಾ ಇರೋಣ. ನೀರು ಕೂಡ ತಗೊಂಡಿದ್ದೀನಿ ಚೆಕ್ ಮಾಡೋದು ಬೇಕಂತೇಳಿ. ನೋಡಿ ಇಷ್ಟು ಕಾಲು ಭಾಗದಷ್ಟು ಆಗಿದೆ. ಸೊ ಆದರೂ ಕೂಡ ಇದು ಇನ್ನೂ ಆಗಿಲ್ಲ. ಸೊ ಯಾವ ಥರ ಗೊತ್ತಾಗತ್ತೆ ಅಂತ ಹೇಳಿ ಚೆಕ್ ಮಾಡ್ಕೋಬೋದು ನೀವು. ಕಡಿಮೆ ಫ್ಲೇಮ್ ಇಟ್ಕೊಂಡೇ ಚೆಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿಯಾಗಿ ಆರೆಂಜ್ ಜ್ಯೂಸ್ ಇರೋದನ್ನು ನಾವು ಈ ರೀತಿಯಾಗಿ ಒಂದು ಡ್ರಾಪ್ಸ್ ಆಗುವಷ್ಟು ನೀರಲ್ಲಿ ಹಾಕೋಣ. ಇದು ಒಟ್ಟುಗೂಡಬೇಕು. ಸೊ ಒಟ್ಟುಗೂಡ್ತಾ ಇಲ್ಲ, ಇದು ಇನ್ನೂ ಆಗಬೇಕು, ಇದು ಇನ್ನೂ ತುಂಬಾ ಆಗಬೇಕು ಅಂತ. ಸೊ ಇದು ಒಟ್ಟುಗೂಡ್ ಗೂಡಿ ನಮಗೆ ಸಕ್ಕರೆ ಹೇಗೆ ಬರುತ್ತೋ ಆ ಥರ ಬರಬೇಕು.
ಸೊ ಅದು ನೀರು ಜೊತೆಗೆ ಬೆರೀತಾ ಇದೆ. ಸೊ ಆ ಥರ ಆಗದಿರ ನಮಗೆ ಗಟ್ಟಿಯಾಗಿ ಆಗಬೇಕು, ಒಟ್ಟುಗೂಡಬೇಕು. ಆವಾಗ ಇದಾಗಿದೆ ಅಂತೇಳಿ ಇನ್ನೂ ಆಗಬೇಕು, ಇನ್ನೂ ತುಂಬಾ ಆಗಬೇಕು. ಇನ್ನೊಂದು ಹತ್ತು ನಿಮಿಷ ಆಗುತ್ತೆ. ಸೊ ಚೆನ್ನಾಗಿ ಆಗಲಿ. ನೋಡಿ, ಕಾಲು ಭಾಗದಷ್ಟು ಆಗಿದೆ, ಬಟ್ ಆದರೂ ಇನ್ನೂ ಆಗಬೇಕಿದು. ನೋಡ್ಬೋದು ಇವಾಗ ಆಗ್ತಾ ಬರ್ತಾ ಇದೆ. ಈ ಹದಕ್ಕಾದಾಗ ನಾವು ಗ್ಯಾಸ್ನ ಆಫ್ ಮಾಡ್ಕೋಬೇಕಾಗತ್ತೆ. ಮತ್ತು ಇಲ್ಲಿ ಕೂಡ ಹಾಕಿದ್ದೀನಿ ನಾನು. ಸೊ ಈ ರೀತಿಯಾಗಿ ಒಟ್ಟುಗೂಡಿ ಬರ್ತಾ ಇದೆ ನೋಡ್ಬೋದು. ಈ ರೀತಿಯಾಗಿ ಒಟ್ಟುಗೂಡಿ ಬರಬೇಕು. ಈ ಥರ ಒಟ್ಟುಗೂಡಿ ಬಂದರೆ ನಮಗೆ ಚಾಕ್ಲೇಟ್ ಅನ್ನೋದು ರೆಡಿ ಆಗುತ್ತೆ ಅಂಥೇಳಿ ಅರ್ಥ. ಇನ್ನೊಂದು ಟೂ ಮಿನಿಟ್ಸ್ ಹಾಗೆ ತಿರ್ಗಿಸ್ಕೊಂಡ್ಬಿಡೋಣ. ನಾವು ಹಿಂಗೆ ಎಳೆದ್ರು ಕೂಡ ಅದು ಕಟ್ಟಾಗಬಾರ್ದು. ಸೊ ಆ ರೀತಿಯಲ್ಲಿ ನಮಗೆ ಆಗಿರಬೇಕು. ಸೊ ಸುಮಾರು ಚಾಕ್ಲೇಟ್ಗಳಾಗ್ತವೆ ಎಷ್ಟು ಒಂದೇ ಒಂದು ಆರೆಂಜಲ್ಲಿ. ನೋಡಿ, ನ್ಯಾಚುರಲ್ ಆಗಿರೋಂಥ ಆರೆಂಜು ಮತ್ತು ಸಕ್ಕರೆಯಿಂದ ಮಾಡಿರೋಂಥ ಲಿಂಬೆ ಹುಳಿ ಚಾಕ್ಲೇಟ್ನ ತೋರಿಸ್ತಾ ಇದ್ದೀನಿ. ಸೊ ಸೇಮ್ ಇದೆ ಕೂಡ ಲಿಂಬೆಹಣ್ಣು ಚಾಕ್ಲೇಟ್ ಕೂಡ ಸೇಮ್ ಇದೇ ರೀತಿ ಮಾಡ್ಕೋಬೋದು. ಇದು ಆರೆಂಜ್ ಬದಲಿಗೆ ನೀವು ಲಿಂಬೆಹಣ್ಣನ್ನ ಯೂಸ್ ಮಾಡ್ಕೋಬೋದು. ಸೊ ಅದನ್ನು ನೆಕ್ಸ್ಟ್ ವಿಡಿಯೋಲಿ ತೋರಿಸ್ತೀನಿ. ಸೊ ನೋಡೋಣ ಫ್ರೆಂಡ್ಸ್, ಇವಾಗ ಆಗಿದೆಯಾ ಇಲ್ಲ ಅಂತೇಳಿ ಫುಲ್ ಕಡಿಮೆ ಗ್ಯಾಸ್ ಉರಿನ ಇಟ್ಕೊಂಡು ಸೊ ಇನ್ನೊಂದು ಸರಿ ಇದಕ್ಕೆ ನೀರಲ್ಲಿ ಹಾಕಿ ನೋ ಚೆಕ್ ಮಾಡೋಣ. ನೋಡ್ಬೋದು, ನೀರಲ್ಲಿ ಹಾಕಿದಾಗ ನಮಗೆ ಆ ಕಡೆ ಈ ಕಡೆ ಸ್ಪ್ರೆಡ್ ಆಗಬಾರ್ದು. ನೋಡಿ, ಇದು ಒಟ್ಟುಗೂಡಿ ಇದೆ ನಮಗೆ. ಸೊ ಇವಾಗ ಆಗಿದೆ ಅಂತೇಳಿ. ಸೊ ಇದು ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡೋಣ. ಸೊ ಈ ರೀತಿಯಾಗಿ ಬಾಲ್ ಆಗ್ಬೇಕು ನಮಗೆ, ನೋಡ್ಬೋದು ನೀವು. ಸೊ ಈ ರೀತಿಯಾಗಿ ಆದಾಗ ನಮಗೆ ನಿಂಬೆ ಹುಳಿ ಚಾಕ್ಲೇಟ್ ರೆಡಿ ಆಯಿತು. ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಸೊ ಚಾಕ್ಲೇಟ್ ಮೋಲ್ಡ್ಗೆ ಹಾಕ್ಕೊಂಡ್ಬಿಡೋಣ. ಸೊ ನೋಡ್ಬೋದು, ಕಡಿಮೆ ಉರಿಯಲ್ಲೇ ಇದು ಮಾಡಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಗ್ಯಾಸ್ ಮೇಲಿಂದ ಇಳಿಸಿ ಇವಾಗ ನಾವು ಚಾಕ್ಲೇಟ್ ಮೋಲ್ಡ್ ಏನಿದೆ ಅದಕ್ಕೆ ಫಿಲ್ ಮಾಡ್ಕೊಂಬಿಡೋಣ. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ಮಾಡ್ಕೋಬೋದು. ಈ ರೀತಿ ಚಾಕ್ಲೇಟು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಒಂದು ಟೂ ತ್ರೀ ತ್ರೀ ಅವರ್ಸು ನಾವು ಫ್ರಿಜ್ಜಲ್ಲಿ ಇಡಬೇಕು. ಇಲ್ಲ ಹಾಗೆ ಆಚೆ ಇಟ್ಟರು ಕೂಡ ತಣ್ಣಗಾಗುತ್ತೆ, ಒಂದು ಸ್ವಲ್ಪ ಟೈಮ್ ಹಿಡ್ಸುತ್ತೆ ಅಷ್ಟೇ. ನೋಡಿ, ಯಾವ ಡಿಸೈನ್ ಬೇಕೋ ಆ ಡಿಸೈನ್ ನಾವು ಮಾಡ್ಕೋಬೋದು. ಇವಾಗ ಈಸಲಿ ಸಿಗುತ್ತೆ, ಎಲ್ಲ ಮಾಲ್ಗಳಲ್ಲೂ ಸಿಗುತ್ತೆ ಈ ಚಾಕ್ಲೇಟ್ ಮೋಲ್ಡು. ಸೊ ಎಲ್ಲನೂ ಇದೇ ರೀತಿಯಾಗಿ ಫಿಲ್ ಮಾಡ್ಕೊಳ್ಳೋಣ. ಸುಮಾರು ಚಾಕ್ಲೇಟ್ ಒಂದು ಆರೆಂಜ್ ಜ್ಯೂಸಲ್ಲಿ ನೋಡಿ ಎಷ್ಟೊಂದು ಚಾಕ್ಲೇಟ್ಗಳಾಗತ್ತೆ ಅಂಥೇಳಿ ನೋಡ್ಬೋದು. ಸೊ ಈ ಥರ ಮೋಲ್ಡ್ ಇಲ್ಲ ಅಂದರೆ ಚಿಕ್ಕ ಚಿಕ್ಕ ಕಪ್ಪೇನ ನಿಮ್ಮ ಮನೇಲಿ ಸ್ಟೀಲ್ ಕಪ್ ಇರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಕೋಬೋದು. ಸೊ ಚಾಕ್ಲೇಟ್ ಮೋಲ್ಡ್ಗೆ ನಾನು ಫಿಲ್ ಮಾಡಾಗಿದೆ ಫ್ರೆಂಡ್ಸ್. ಇದೊಂದು ಒನ್ ಅವರ್ ಆಗಲಿ ಫ್ರಿಜ್ಜಲ್ಲಿ ಇಟ್ಬಿಡೋಣ. ಸೊ ಆಲ್ರೆಡಿ ಇವಾಗೆ ಸೆಟ್ ಆಗ್ತಾ ಇದೆ ಇದು. ಸೊ ಒನ್ ಅವರ್ ಆಗುವಷ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತೆಗೆದು ನೋಡೋಣ ಯಾವ ರೀತಿ ಆಗಿರುತ್ತೆ ಅಂಥೇಳಿ. ಸೊ ಹೋಗಿ ಬರೋಣ. ಸೊ ಬನ್ನಿ ಹೋಗಿ ಬರೋಣ, ಫ್ರಿಜ್ಜಲ್ಲಿ ಇಟ್ಟು ಮತ್ತು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಸೆಟ್ ಆಗಿದೆ ನಮಗೆ ಆರೆಂಜ್ ಚಾಕ್ಲೇಟು. ಇವಾಗ ಇದರಿಂದ ತೆಗೆದುಬಿಡೋಣ. ಜಸ್ಟ್ ಹಾಫ್ ಆನ್ ಅವರ್ ಇಟ್ಟಿದ್ದೆ ಅಷ್ಟೇ. ನೋಡ್ಬೋದು ಎಷ್ಟೋ ಸುಲಭವಾಗಿ ಬಂತು.
માં કાઢું માં કાઢું છું.
ಪಾಪು ಇದು ಚಾಕ್ಲೇಟ್ಸ್ ಎಲ್ಲ ತೆಗಿತಾನಂತೆ. ಸೊ ತೆಗಿಸಿನಿ, ನಿಧಾನಕ್ಕೆ ಒಂದೊಂದೇ ತೆಗಿಬೇಕು. ಓಕೆ, ಇಲ್ಲಿ ಇಲ್ಲಿ <laughs> ತಿನ್ನಬಾರ್ದು ಫಸ್ಟೇನೆ. ಇರು ಇರು
ನಾನು ಮಾಡ್ತೀನಿ.
ಇರು ಇರು. ನೋಡ್ಬೋದು ಫ್ರೆಂಡ್ಸ್ ಯಾವ ರೀತಿ ಆಗಿದೆ ಅಂತೇಳಿ. ನಿಮ್ಮ ಸೌಂಡಲ್ಲಿ ಸೌಂಡಲ್ಲೇ ಗೊತ್ತಾಗ್ಬೋದು.
ಸ್ಟಾರ್.
ಸೊ ನೀವು ಚಿಕ್ಕ ಚಿಕ್ಕ ಮೋಲ್ಡ್ ಇದ್ದರೆ ಚಿಕ್ಕ ಮೋಲ್ಡಲ್ಲಿ ಹಾಕ್ಕೊಳ್ಳಿ. ಇದು ಸ್ವಲ್ಪ ದೊಡ್ಡ ಮೋಲ್ಡ್ ಇತ್ತು, ಸೊ ಅದನ್ನೇ ಅದರಲ್ಲೇ ಹಾಕಿದ್ದೀನಿ. So
gold.
ಹ್ಞೂ ಎಮ್ಮಿ ಸೂಪರ್. ಇನ್ನೂ ಸ್ವಲ್ಪ ಸೆಟ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ.
ಗೋಲ್ಡ್.
ಸೊ ಎಲ್ಲ ಚಾಕ್ಲೇಟ್ನು ಈಸಿಲಿ ಬಂದುಬಿಡತ್ತೆ ಇದು ಮೋಲ್ಡಲ್ಲಿ ಹಾಕಿದ್ರೆ.
ಮಮ್ಮ ಗೋಲ್ಡ್.
ಸೊ ನಮ್ಮ ಪಾಪು ಎಲ್ಲನೂ ಚಾಕ್ಲೇಟ್ಸ್ ಎಲ್ಲ ತೆಗೆದು ಜೋಡಿಸ್ತಾ ಇದ್ದಾನೆ. ಆಮೇಲೆ ತಿನ್ನಬೇಕು ಚಿನ್ನಿ, ಎಲ್ಲ ತಿಂತಾ ಇದೀಯ?
ಪಾಣಿ
ನಾನು ಫೋಟೋ ತೆಗಿಬೇಕು ತೆಗಿಬೇಕು ತಾನೇ.
ಪಾಣಿ
ಅದು ಇಲ್ಲಿ ಜೋಡಿಸು.
ಒನ್.
ಹಾಂ, ಹಿಂಗೆ ಜೋಡಿಸು. ಫಸ್ಟ್ ಜೋಡಿಸ್ಬಿಡು, ಆಮೇಲೆ ತಿನ್ನುವಂತೆ, ಓಕೆನಾ? ನಾನು ಫೋಟೋ ತೆಗಿಬೇಕಲ್ಲ.
ಮೋಮೋ ಸುಟ್ಕೊಂಡು.
ಹ್ಞೂ ಸರಿ, ಎಲ್ಲ ತಿನ್ನುವಂತೆ ಫಸ್ಟು ನೀನು. ನೋಡಿ, ನಿಮ್ಮ ಮಕ್ಕಳು ಕೂಡ ಇಷ್ಟ ಆಗುತ್ತೆ ಇದು. ತುಂಬಾ ಚೆನ್ನಾಗಿದೆ, ಹುಳಿ ಹುಳಿ ಚಾಕ್ಲೇಟು, ಲಿಂಬೆ ಹುಳಿ ಚಾಕ್ಲೇಟ್. ಬಟ್ ಆ ಡಿಸೈನ್ ಇಲ್ಲ ಅಷ್ಟೇ. ಸೊ ನನ್ನ ಹತ್ರ ಮೋಲ್ಡ್ ಈ ಥರ ಇತ್ತು, ಈ ಥರ ಮೋಲ್ಡಲ್ಲಿ ನಾನು ಲಿಂಬೆ ಹುಳಿ ಚಾಕ್ಲೇಟ್ನ ಮಾಡಿದ್ದೀನಿ. ಜೋಡಿಸು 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 ಚಿನ್ನಿ, ಜೋಡಿಸು.
ಚಿಯ.
ಹೆಂಗಿದೆ ಚಿನ್ನಿ? ಸೂಪರ್ ಹೇಳು.
ಪಪ್ಪ.
ಆ ಮಾಡು. ಹ್ಞೂ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಆರೆಂಜ್ ಚಾಕ್ಲೇಟ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸೊ ನೀವು ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಮನೆಯಲ್ಲೇ ನಾವೇ ಮಕ್ಕಳಿಗೆ ಹೋಮ್ ಮೇಡ್ ಚಾಕ್ಲೇಟ್ನ ಮಾಡಿಕೊಡ್ಬೋದು. ಬಟ್ ಈ ಚಾಕ್ಲೇಟ್ ಮೆಲ್ಟ್ ಆಗೋದಿಲ್ಲ. ಜಸ್ಟ್ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು. ಒಂದು ಬಾಕ್ಸಲ್ಲಿಟ್ಟು ಸ್ಟೋರ್ ಮಾಡಿಟ್ಟು ಡೈಲಿ ಒಂದೊಂದು ಚಾಕ್ಲೇಟ್ನ ಕೊಡ್ಬೋದು. ಸೊ ತುಂಬಾ ಟೇಸ್ಟಿಯಾಗಿ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿದೆ. ಸೊ ಇವತ್ತಿನ ಈ ಚಾಕ್ಲೇಟ್ ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್. ಓಕೆ ಫ್ರೆಂಡ್ಸ್, ಇವತ್ತಿನ ಲಿಂಬೆ ಹುಳಿ ಚಾಕ್ಲೇಟ್ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.